ಎಲ್ಲರಿಗೂ ನಮಸ್ಕಾರ. ಇದೊಂದು ವಿಶೇಷ ವರದಿ, ಮೋದಿ ಆಸ್ಪತ್ರೆ ಮತ್ತು ಕರ್ಮಕಾಂಡ. ಸೊ ಇದು ಒಂದು ಎಪಿಸೋಡ್ನಲ್ಲಿ ಮುಗಿಯುವಂತಹದ್ದಲ್ಲ. ಇದರ ಒಳಗಡೆ ಹಲವು ರೀತಿಯ ಒಳಸುಳಿಗಳಿವೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನು ಹೊಡೆಯುವ ಷಡ್ಯಂತ್ರ ಇದೆ. ಹಾಗೆಯೇ ಇದರ ನಿಜವಾದ ಮಾಲೀಕರು ಯಾರು ಅನ್ನುವ ಪ್ರಶ್ನೆ ಕೂಡ ಇದೆ. ನನಗೆ ಅನ್ನಿಸುವ ಹಾಗೆ ಇಬ್ಬರು ಇಲ್ಲಿ ಕಾಣಿಸಿಕೊಡ್ತಾರೆ. ಒಬ್ಬರು ಸುಭಾಷ್ ಮೋದಿ, ಇವರು ಡಾಕ್ಟರ್ MC ಮೋದಿಯವರ ಸಹೋದರನ ಮಗ. ಇನ್ನೊಬ್ಬರು ಮಾನೆ ಅಂತ, ಅವರು ಏನು MC Modi ಕಣ್ಣಿನ ಆಸ್ಪತ್ರೆಯ ಆಡಳಿತಾಧಿಕಾರಿ. ಇಲ್ಲಿ ನಾನು ಹೇಳಿದ ಹಾಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಹೊಡೆಯುವ ಒಂದು ದೊಡ್ಡ ಷಡ್ಯಂತ್ರ ಇದೆ. ಮಾನೆಯ ಹಿಂದೆ ರಾಜಕಾರಣಿಗಳಿದ್ದಾರೆ, ಶಾಸಕರಿದ್ದಾರೆ. ಸೊ ಅವರು ಯಾರು? ಸೊ ನನಗನ್ನಿಸುವ ಹಾಗೆ ಇದು ಮೂರು ಜನ ಈಗ ಕಾಣ್ತಾರೆ. ನಾವು ಅವರನ್ನು ಖಳನಾಯಕರು ಅಂತ ಫಸ್ಟ್ ಹೇಳ್ತೀವಿ. ಅವರಲ್ಲಿ ನಾಯಕರು ಯಾರು ಅಂತ ನಾನು ಎಪಿಸೋಡ್ ಮಾಡ್ತಾ ಮಾಡ್ತಾ, ತನಿಖೆ ಮಾಡ್ತಾ ಮಾಡ್ತಾ ನಾನು ಅದನ್ನು ಪತ್ತೆ ಮಾಡುವ ಯತ್ನ ಮಾಡ್ತೀನಿ. ಮೊದಲನೆಯವರು ನಾನು ಹೇಳಿದ ಹಾಗೆ ಸುಭಾಷ್ ಮೋದಿ, ಎರಡನೆಯವರು ಆಡಳಿತಾಧಿಕಾರಿಯಾಗಿರುವ ಮಾನೆ, ಅವರ ಹಿಂದಿರುವ ರಾಜಕಾರಣಿಗಳು, ಶಾಸಕರು, ಸಚಿವರು. ಈ ಮೂವರು ಕೂಡ ಆ ಆಸ್ತಿ ತಮಗೆ ಸೇರಿದ್ದು ಅನ್ನುವ ರೀತಿಯಲ್ಲಿ ವಾದವನ್ನು ಮಂಡಿಸಿದ್ದಾರೆ. ಹಾಗೆಯೇ ಸುಭಾಷ್ ಮೋದಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಹಾಗೆಯೇ ಅವರು ತನ್ನದು ಇದು, ನಾನು ಇದರ ಟ್ರಸ್ಟಿ ಅಂತ ಕ್ಲೇಮ್ ಮಾಡ್ಕೋತಿದ್ದಾರೆ. ನ್ಯಾಯಾಲಯ ತಮ್ಮ ಪರವಾಗಿಯೇ ಏನು ತೀರ್ಪು ನೀಡಿದೆ ಅಂತ ಹೇಳ್ತಾರೆ ಅವರು. ಹಾಗೆಯೇ ಜಿಲ್ಲಾಧಿಕಾರಿಗಳು ತಮ್ಮ ಪರವಾಗಿ ತೀರ್ಪು ನೀಡಿದ್ದಾರೆ ಅನ್ನುವ ಮಾತನ್ನು ಹೇಳ್ತಾರೆ. ಇದರಲ್ಲಿ ಸತ್ಯ ಯಾವುದು? ಸತ್ಯವನ್ನು ಹುಡುಕುವುದೇ ಸುದ್ದಿ ಟಿವಿಯ ಒಂದು ಅಭಿಯಾನದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾನೀಗ ಯಾರ ಪರವಾಗಿ ಮಾತನಾಡ್ತಾ ಇಲ್ಲ. ಮೋದಿಯವರ ಪರವಾಗಿ ಮಾತನಾಡಲಾರೆ, ಮಾನೆಯವರ ಪರವಾಗಿ ಮಾತನಾಡಲಾರೆ. ಹಾಗೆ ಮಾನೆಯ ಜೊತೆಗಿರುವ ರಾಜಕಾರಣಿಗಳಿದ್ದಾರೆ, ಅವರ ಹೆಸರನ್ನು ನಾನೀಗ ಹೇಳಲ್ಲ. ಬಳ್ಳೂರು ಜನರಿಗೆ ಗೊತ್ತು. ಮೊದಲು ಮೋದಿ ಆಸ್ಪತ್ರೆ ಕಡೆ ಬರೋಣ. ಆ ಮೋದಿ ಆಸ್ಪತ್ರೆಯ ಕಂಪೌಂಡ್ ನೋಡಿ, ಕೋಟಿ ಕೋಟಿ ಬೆಲೆ ಬಾಳುವ ಆಸ್ತಿ. ಹಾಗೆಯೇ not only in Bengaluru, ಬೆಂಗಳೂರಿನ ಹೊರಗಡೆಗೂ ಕೂಡ ಈ ಟ್ರಸ್ಟ್ನ ಆಸ್ತಿಗಳಿವೆ.
ದಾವಣಗೆರೆಯಲ್ಲಿ ಇದೆ, ಬೇರೆ ಬೇರೆ ಕಡೆ ಆಸ್ತಿಗಳಿವೆ. ಈಗ ಮೋದಿಯವರ ವಿಚಾರಕ್ಕೆ, ಡಾಕ್ಟರ್ MC ಮೋದಿಯವರ ವಿಚಾರಕ್ಕೆ ಬರ್ತೀನಿ. ನಾನು ಅವರನ್ನ ಮೊದಲ ಬಾರಿ ನೋಡಿದ್ದು 80ರ ದಶಕದ ಕೊನೆಯ ಭಾಗದಲ್ಲಿ ಅಂತ. ನಮಗೆಲ್ಲ ಡಾಕ್ಟರ್ MC Modi ಒಂದು ಅಚ್ಚರಿಯಾಗಿದ್ದರು. ಅವರು ಕಣ್ಣನ್ನು ಹೀಗೆ ಸಿಂಪ್ಲಿ ಕಣ್ಣುಗುಡ್ಡೆ ತೆಗೆದಿಟ್ಬಿಟ್ಟು ಆಪರೇಷನ್ ಮಾಡಿ ಒಳಗಿಟ್ಬಿಡ್ತಾರೆ ಅನ್ನುವ ವದಂತಿಗಳಿವೆ. ಅದರ ಜೊತೆ ಕಾಂಟ್ರವರ್ಸಿಗಳು ಇದ್ದವು. ಮೋದಿಯವರು ಮಾಡುವ ಈ ಆಪರೇಷನ್ಗಳೇನಿವೆ ಅದು ಸೈಂಟಿಫಿಕ್ ಆದ ಅನ್ನುವ ಚರ್ಚೆಗಳು ನಡೀತಾ ಇತ್ತು. ಅದರ ಜೊತೆಗೆ ಅವರು ಸ್ವಲ್ಪ ಮಟ್ಟಿಗೆ BJP ಮನಸ್ಥಿತಿಯ ವ್ಯಕ್ತಿ ಕೂಡ ಆಗಿದ್ದರು. ಅವರಿಗೆ ರಾಷ್ಟ್ರಮಟ್ಟದ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂದಿತ್ತು. ಇಂತಹ ಇಡೀ ಪ್ರಚಾರದ ಉತ್ತುಂಗದಲ್ಲಿದ್ದ ಡಾಕ್ಟರ್ MC Modi ಕೊನೆಯ ವರ್ಷಗಳಲ್ಲಿ ಡೌನ್ ಆಗ್ತಾ, ಅವರು ಯಾರನ್ನೂ ನಂಬ್ತಾನೆ ಇರಲಿಲ್ಲ, ನಂಬಿಕೆ ಇರಲಿಲ್ಲ. ಅವರ ಮಗ ಮತ್ತು ಸೊಸೆಯ ಮೇಲೆ ಅವರಿಗೆ ಅಪನಂಬಿಕೆ ಪ್ರಾರಂಭ ಆಯಿತು. ಯಾಕೆಂದರೆ ಅವರ ನಂತರ ಅವರ ಮಗನನ್ನು ಅವರು ಟ್ರಸ್ಟಿಯನ್ನಾಗಿ ಮಾಡಿದರು. ಸ್ವಲ್ಪ ಕಾಲ ಸುಭಾಷ್ ಮೋದಿಯವರು ಟ್ರಸ್ಟಿಯಾಗಿದ್ದರು. ಅವರನ್ನು ಹೊರಗೆ ಕಳಿಸಿದ್ರು. ಯಾಕೆ ಹೊರಗೆ ಕಳಿಸಿದ್ರು? ಯಾಕೆ ಅವರು ಹೊರಗೆ ಹೋಗ್ಬೇಕಾಯ್ತು? ಮತ್ತೆ ಯಾಕೆ ಸುಭಾಷ್ ಮೋದಿಯವರು ಬಂದು ಇಳಿದ್ರು ಅಲ್ಲಿ? ಈಗ ಸುಭಾಷ್ ಮೋದಿಯವರು ಆಸ್ಪತ್ರೆ ಆವರಣದಲ್ಲಿರುವ ಮೋದಿಯವರ ಮನೆಯಲ್ಲೇ ಇರ್ತಾರೆ. ಆದರೆ ಅವರೂ ಕೂಡ ಒಂದು ರೀತಿಯ ಭಯಗ್ರಸ್ತರಾಗಿದ್ದಾರೆ. ಅವರು ಕೂಡ ಯಾರನ್ನೂ ನಂಬದಿರುವ ಸ್ಥಿತಿಗೆ ಬಂದಿದ್ದಾರೆ. ಹೀಗಾಗಿ ಈ ಸುಭಾಷ್ ಮೋದಿಯವರ ಶೋಷಣೆ ಒಂದು ಕಡೆ ನಡೀತಾ ಇದೆ. ಅವರು ಹಲವಾರು ವಾಹಿನಿಗಳಿಗೆ ಹೋಗಿದ್ದಾರೆ, ಅಲ್ಲೆಲ್ಲ ಏನೇನು ನಡೀತು, ಏನಾಯಿತು, ಒಟ್ಟಾರೆ ಈ ಕಾರ್ಯಾಚರಣೆಯಲ್ಲಿ ಅವರು ಎಷ್ಟು ದುಡ್ಡು ಕಳ್ಕೊಂಡ್ರು ಅನ್ನೋದು ಒಂದು ಭಾಗ. ಯಾಕೆಂದರೆ ಸುಭಾಷ್ ಮೋದಿ ದಾವಣಗೆರೆಯಲ್ಲಿ ಒಂದು ಶೋರೂಮನ್ನು ಇಟ್ಕೊಂಡಿದ್ರು ಬಹಳ ಕಾಲ. ಅವರ ಕುಟುಂಬ ಬಹಳ ಪವರ್ಫುಲ್ ಆದ ಕುಟುಂಬ, ಶ್ರೀಮಂತ ಕುಟುಂಬ, ಅನುಮಾನ ಬೇಕಾಗಿಲ್ಲ. ಸೊ ಅವರು ನಿಜವಾಗಿ ಅವರು ತಮ್ಮ ಉತ್ತರಾಧಿಕಾರಿ ಅಂತ ಡಾಕ್ಟರ್ MC ಮೋದಿಯವರು ನಿರ್ಧರಿಸಿದ್ರ? I have my own doubts, ನಮ್ಗೆ ಗೊತ್ತಿಲ್ಲ. ಸೊ ಯಾಕೆಂದರೆ ಕೆಲವೊಮ್ಮೆ ಅವರು ಸುಭಾಷ್ ಮೋದಿಯವರ ಮೇಲೂ ಸಿಟ್ಟಿತ್ತು, ಅನುಮಾನ ಇಲ್ಲ, ಸಹೋದರರ ಮಗ. ಈಗ ಆ ಕುಟುಂಬದಲ್ಲಿ ಉಳಿದಿರುವ ಏಕಮೇವ ವ್ಯಕ್ತಿ ಅಂದರೆ ಸುಭಾಷ್ ಮೋದಿ. ಯಾಕೆಂದರೆ ಡಾಕ್ಟರ್ MC ಮೋದಿಯವರ ಮಗ ಮತ್ತು ಸೊಸೆ ಇಬ್ಬರು ತೀರ್ಕೊಂಡಿದ್ದಾರೆ. ಇದರ ನಡುವೆ ಕಾವೇರಿಯಲ್ಲೆಲ್ಲ ಸಾಕಷ್ಟು ನೀರು ಹರಿದು ಹೋಗ್ಬಿಟ್ಟಿದೆ. ಸುಮಾರು 90ರ ದಶಕದ ಹೊತ್ತಿಗೆ ಈ ಆಸ್ತಿಯ ಮೇಲೆ ಹಲವಾರು ಕಣ್ಣಿತ್ತು. ಸಣ್ಣ ಪುಟ್ಟ ಆಸ್ತಿ ಅಲ್ಲ ಸ್ವಾಮಿ, ಅದು ಅಲ್ಲವೇ ಅಲ್ಲ. ಸೊ ಹೀಗಾಗಿ ಹಲವಾರು ಕಣ್ಣು ಬಿತ್ತು. ಅದರಂತೆ ಸುಭಾಷ್ ಮೋದಿಯವರ ಕಣ್ಣು ಇತ್ತು. ನಾನು ಅದಕ್ಕೆ ಹೇಳಿದೆ, ನಾನೀಗ ಮೂರು ಕೆಟಗರಿಯ ಖಳನಾಯಕರನ್ನ ತಮ್ಮ ಮುಂದೆ ಇಡ್ತೀನಿ. ಅದರ ನಾಯಕರು ಯಾರು ನಾನು ಚರ್ಚೆ ಮಾಡ್ತಾ ನೋಡ್ತಾ ತನಿಖೆಯನ್ನು ಮುಂದುವರಿಸ್ತಾ ಹೋದ ಹಾಗೆ ನಾನು ಗೊತ್ತಾಗುತ್ತೆ. ಇನ್ನು ಆಸ್ಪತ್ರೆಗೆ ಬನ್ನಿ.
ನೀವು ರಾಜಾಜಿನಗರ ನವರದಿಂದ ಮೇಲೆ ಬಸವೇಶ್ವರ ನಗರಕ್ಕೆ ಹೋಗ್ತೀರಲ್ಲ, ಅಲ್ಲಿ ಡಾಕ್ಟರ್ MC Modi ಆದಮೇಲೆ ನಿಮ್ಗೆ ರೈಟ್ ಸೈಡ್ ಕಾಣುತ್ತೆ. ಅದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಮುಂದೆ ಹೋದ ತಕ್ಷಣ ನಿಮಗೆ ಬಸವೇಶ್ವರ ನಗರ ಸಿಗುತ್ತೆ, ಅಲ್ಲಿ ಶಂಕರ ಮಠ ಸಿಗುತ್ತೆ. ಅಂತ ಪ್ರೈಮ್ ಲೊಕೇಶನ್ ಕಂಡ್ರಿ. ಯಾರ್ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ. ಈಗ ಆಸ್ಪತ್ರೆ ಬಗ್ಗೆ, ಆ ಆಸ್ಪತ್ರೆ ಸುಮಾರು 80 ಡಾಕ್ಟರ್ಗಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಆಸ್ಪತ್ರೆಯಲ್ಲಿ. ಸೊ 80 ಡಾಕ್ಟರ್ ಇರೋದ್ರಲ್ಲಿ ಮಾತ್ರ ಅಲ್ಲ, ಇನ್ನೊಂದು ವಾದ ಮಂಡಿಸಲಾಗುತ್ತೆ. ಆ ಆಸ್ಪತ್ರೆಯ ವ್ಯವಹಾರಗಳೆಲ್ಲ ಏನಿದೆ, ಬರುವ ಇನ್ಕಮ್ ಏನಿದೆ, ಅದು ಟ್ರಸ್ಟ್ಗೆ ಹೋಗ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು, ಅದನ್ನು ತನಿಖೆಯಿಂದ ಗೊತ್ತಾಗಬೇಕು. ಆದರೆ Suddi Tv ಬಿಡಲ್ಲ, ನಾನು ಬಿಡಲ್ಲ ಇದು. ಯಾಕೆಂದರೆ ಎರಡು ಕಾರಣ ಇದೆ. ಡಾಕ್ಟರ್ MC ಮೋದಿಯವರು ನನಗೆ ವೈಯಕ್ತಿಕವಾಗಿ ಗೊತ್ತಿದ್ದವರು, ಅವ್ರ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಯಾಕೆಂದರೆ ಕರ್ನಾಟಕದ ಹಲವೆಡೆ ಅವರು ಈ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಮಾಡ್ತಿದ್ರು, ಅತಿ ಕಡಿಮೆ ವೆಚ್ಚದಲ್ಲಿ ಫ್ರೀಯಾಗಿ ಎಲ್ಲ ಕಡೆ ಲಕ್ಷಾಂತರ ಜನರಿಗೆ ಕಣ್ಣನ್ನು ಕೊಟ್ಟವರು ಡಾಕ್ಟರ್ MC Modi. ಅವರ ರಾಜಕೀಯ ನಿಲುವಿಗೆ I have my own reservations. ಅವರ ರಾಜಕೀಯ ನಿಲುವು ಬಗ್ಗೆ ನಾನು ಒಪ್ಪದೇ ಇರ್ಬೋದು, ಆದರೆ ಸಂಭಾವಿತ ಮನುಷ್ಯ, ಅವರಿಗೆ ಕನಸುಗಳಿವೆ. ಎಲ್ಲರೂ ಸೇರಿ ಅವರ ಕನಸುಗಳನ್ನು ನಾಶಪಡಿಸುವ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಮೋದಿ ಆಸ್ಪತ್ರೆ ಚೆನ್ನಾಗಿರಬೇಕು, ಅಲ್ಲಿ ಆಸ್ತಿ ಪರಭಾರೆ ಆಗಬೇಕು ಅನ್ನೋ ಒಂದು ಕನಿಷ್ಠ ಕಳಕಳಿ ಸೌಜನ್ಯ ಈ ಸರ್ಕಾರಕ್ಕೆ ಇರಬೇಕಾಗಿತ್ತು. ಸರ್ಕಾರಕ್ಕೂ ಇಲ್ಲ. ಹೋಗಲಿ, ಲಿಂಗಾಯತ್ ಕಮ್ಯುನಿಟಿಗಾದ್ರೂ ಇರಬೇಕಾಗಿತ್ತು. ನಮ್ಮ ಸಮುದಾಯದಲ್ಲಿ ಇವರೊಬ್ಬ ದೊಡ್ಡ ಮನುಷ್ಯರಾಗಿದ್ದರು, ಈ ಟ್ರಸ್ಟ್ ಆಸ್ತಿಯಲ್ಲೂ ಹಾಳಾಗೋಗುತ್ತೆ ಅನ್ನಿಸ್ಬೇಕಾಗಿತ್ತು, ಅದು ಆಗಿಲ್ಲ. ಸೊ ಇದರ ಸುತ್ತಮುತ್ತ ಯಾರು ಈ ಮಾನೆ? That's quite interesting. ಅದನ್ನು ತಾವು ತಿಳ್ಕೋಬೇಕು. ಅವರು ಆಡಳಿತಾಧಿಕಾರಿಯಾಗಿದ್ದಾರೆ. ಈಗ ಎಲ್ಲಿವರೆಗೆ ಬಂದಿದೆ ಅದು ಅಂತಂದರೆ, ಷಡ್ಯಂತರಗಳ ಮೇಲೆ ಷಡ್ಯಂತರ, ಷಡ್ಯಂತರದ ಮೇಲೆ ಷಡ್ಯಂತರಗಳಾಗ್ತಿವೆ. ಮೋದಿ ಅವರ ಮೇಲೆ ಅದರ ಕೇಸ್ ಹಾಕಿ ಏನಾದರೂ ಮಾಡಬೇಕು ಅಂತ ಅವ್ರ ವಿರೋಧಿಗಳು ಸಿದ್ಧರಾಗಿದ್ದಾರೆ. ಮೋದಿಯವರು ಹೇಗೆ ಅಂತಂದರೆ, ಅವರು ಆ ಟ್ರಸ್ಟಲ್ಲಿದ್ದರೂ ಕೂಡ ಆಸ್ಪತ್ರೆಗೆ ಹೋಗುವ ಸ್ಥಿತಿ ಇಲ್ಲ, ಭಯ. ಅವರು ಭಯದಲ್ಲಿ ಆತಂಕದಲ್ಲಿದ್ದಾರೆ. ಅವರು ಅಪ್ಪಟ ಪ್ರಾಮಾಣಿಕರು, ನಾನು ಈಗ ಹೇಳಲ್ಲ, I don't say that. ಅಥವಾ ನಿಜವಾಗಿ ಅವರು ಮೋದಿಯವರ ವಾರಸುದಾರರೇ? ಅಲ್ಲೂ ಕೂಡ I have my own doubts. ಯಾಕೆಂದರೆ ಒಂದು ಹಂತದಲ್ಲಿ ಅವರು ಏನು ಟ್ರಸ್ಟಿ ಆಗಿದ್ರು, ಹೊರಗೆ ಯಾಕೆ ಹೋಗಬೇಕಾಯಿತು ಅನ್ನೋ ಪ್ರಶ್ನೆ ನನ್ನ ಮುಂದಿದೆ. ನಾನು ಆ ಬಗ್ಗೆ ತನಿಖೆ ಮಾಡಬೇಕು, ಹತ್ತಾರು ಜನರ ಹತ್ರ ಮಾತಾಡಬೇಕು, ಎಲ್ಲರ ಅಭಿಪ್ರಾಯಗಳನ್ನು ಪಡಿಬೇಕು, ಎಲ್ಲರನ್ನ ಕೇಳಬೇಕು, ಸತ್ಯದ ಹುಡುಕಾಟ. That is what I believe. Gandhi ಹೇಳಿದಾಗೆ ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ ಅಂತಿದ್ರು ಗಾಂಧಿ. ನಾನು ಸತ್ಯವನ್ನು ಹುಡುಕ್ತಾ ಹೊರಟಿದ್ದೇನೆ. ಈಗ ನಾನು ಯಾರಿಗೂ ಸರ್ಟಿಫಿಕೇಟನ್ನು ಕೊಡಲಾರೆ, ಯಾರ ಮೇಲೆ ದೋಷಾರೋಪಣೆಯನ್ನು ಮಾಡಲಾರೆ. ನನ್ನ ಕಳಕಳಿ ಇರುವುದು ಇಷ್ಟೇ, ಏನು ಅಂದರೆ ಈ ಆಸ್ತಿ ಉಳಿಯಬೇಕು.
ಮೋದಿಯವರ ಕನಸು, ಡಾಕ್ಟರ್ MC ಮೋದಿಯವರ ಕನಸಿದೆಯಲ್ಲ, ಆ ಕನಸನ್ನು ನನಸುಗೊಳಿಸಲೇಬೇಕು. ಆದ್ದರಿಂದ ಯಾವ ರಿಯಲ್ ಎಸ್ಟೇಟ್ ಕುಳಗಳಿಗೆ ಈ ಆಸ್ತಿ ಹೋಗಕೂಡದು. ಸರ್ಕಾರ ಮೌನವಾಗಿ ಕೂತಿದೆ ಬಿಡಿ. ಸರ್ಕಾರ ಯಾಕೆ ಮೌನವಾಗಿ ಕೂತಿದೆ ಅನ್ನೋದಕ್ಕೂ ಕಾರಣಗಳಿವೆ. ಸರ್ಕಾರ ಮೌನವಾಗಿದೆ, ಯಾರ ಹೊತ್ತು ಹೋದರೂ ಕೆಲಸ ಆಗಲ್ಲ, ಇನ್ನೊಂದು ಆಗಲ್ಲ ಸ್ಥಿತಿ ಇದೆ. ನಾನು ಈ ವಿಚಾರವನ್ನು ಇಲ್ಲಿಗೆ ಬಿಡಲ್ಲ. ಈ ವಿಚಾರದಲ್ಲಿ ನಾನು ಮಂತ್ರಿಗಳನ್ನು ನೋಡ್ತೇನೆ, ಬೇಕಾದ ಮುಖ್ಯಮಂತ್ರಿಗಳನ್ನು. I have no issue. ಅದರ ಜೊತೆಗೆ ಮಾಧ್ಯಮಗಳು ಇದರಲ್ಲಿ ಆಡಿದ ಆಟ ಇದೆಯಲ್ಲ, ಅದು ಬಹಳ ಕುತೂಹಲಕರವಾದದ್ದು. ಅದ್ರ ಬಗ್ಗೆ ಒಂದು ದಿವಸ ಮಾತನಾಡೋಣ. ಯಾಕಂದರೆ ಇದು ಒಂದು ಎಪಿಸೋಡ್, ಎರಡು ಎಪಿಸೋಡ್ ಮುಗಿಯುವುದಲ್ಲ. ಇದು ಇದರ ಡೆಪ್ತ್, ಆಳವನ್ನು ಅಗಿತಾ ಅಗಿತಾ ಒಳಗಡೆ ತೆಗಿತಾ ತೆಗಿತಾ. ಆದ್ದರಿಂದ ಇವತ್ತು ಮೊದಲು ನಾನು ಮೋದಿಯವರ ಬಗ್ಗೆ, ಡಾಕ್ಟರ್ MC ಮೋದಿಯವರ ಬಗ್ಗೆ ಮಾತನಾಡಿದೆ, ಅವರ ಕನಸಿನ ಬಗ್ಗೆ ಮಾತನಾಡಿದೆ. ಆ ಮನುಷ್ಯ ಎಂಥವರಾಗಿದ್ದರು, ನಾನು ಒಂದೆರಡು ಬಾರಿ ಅವರ ಸಂದರ್ಶನವನ್ನು ಮಾಡಿದೆ. ಅವರ ಒಂದು ಇಡೀ ವ್ಯಕ್ತಿತ್ವ ಆ ರೀತಿ ಇತ್ತು. ಸೊ BJP ಅವರ ಜವಾಬ್ದಾರಿ, ಹೊಣೆಗಾರಿಕೆ, ತಮ್ಮದೇ ನಂಬಿಕೆಯನ್ನು ಹೊಂದಿರುವ ಒಬ್ಬ ವ್ಯಕ್ತಿಯ ಆಸ್ತಿ ಪರಭಾರೆ ಆಗಬಾರ್ದು. ಅವರು ತಮ್ಮ ಕುಟುಂಬದವರ ಬಗ್ಗೆನೇ ನಾನು ಕೆಲವು ದಾಖಲೆಗಳನ್ನು ನೋಡ್ತಾ ಇದ್ದೆ. ಡಾಕ್ಟರ್ MC ಮೋದಿಯವರಿಗೆ ಒಂದು ರೀತಿ ಅಪನಂಬಿಕೆ ಶುರುವಾಗಿತ್ತು. ಅವರು ತಮ್ಮ ಮಗ ಮತ್ತು ಸೊಸೆಯ ಬಗ್ಗೆ ಕೊನೆಯ ದಿನಗಳಲ್ಲಿ ಬರೆದ ಪತ್ರಗಳನ್ನು ನೋಡಿದ್ದೀನಿ. ಸೊ 2014ರಲ್ಲಿ ಅನ್ಸುತ್ತೆ ಅವರ ಮಗ ಕೂಡ ತೀರ್ಕೊತಾರೆ. ಸೊ ಅವರ ಇಡೀ ಚಟುವಟಿಕೆ ಬಗ್ಗೆ ಕೆಲವು ದೂರುಗಳಿವೆ. ಅವರು ಡಾಕ್ಟರ್ ಆಗಿದ್ದರು. ಸೊ ಅವರ ಒಟ್ಟಾರೆ ವ್ಯಕ್ತಿತ್ವದಲ್ಲಿ ಅವರಿಗೆ ಕೆಲವು ಚಟವನ್ನು ಅಂಟಿಸ್ಕೊಂಡಿದ್ದರು ಅಂತ ಹೇಳಲಾಗ್ತಾ ಇದೆ, ಜವಾಬ್ದಾರಿಯನ್ನು ನಿರ್ವಹಿಸಲಿಲ್ಲ ಅಂತ ಹೇಳಲಾಗ್ತದೆ. ಇದು ಎಲ್ಲ ತನಿಖೆಯಲ್ಲಿ ಗೊತ್ತಾಗ್ತದೆ. ಇದು ನಾನು ಮೊದಲು ಪ್ರಾಸ್ತಾವಿಕವಾಗಿ ಈ ಅಂಶವನ್ನು ಹೇಳ್ತೀನಿ. ಸೊ ನಿಜವಾಗಿ ಹಾಗಿದ್ರ ಈ ಸುಭಾಷ್ ಮೋದಿ ಯಾಕೆ ಅವರಿಂದ ದೂರ ಇದ್ದರು? MC ಮೋದಿ ಅವರಿಂದ, ಟ್ರಸ್ಟ್ನಿಂದ ಯಾಕೆ ಅವರನ್ನು ಹೊರಗಾಕಲಾಯಿತು ಅನ್ನೋದು ಒಂದು. ಈ ನಡುವೆ ಇವರು ಮಾಡುವ ಆರೋಪಗಳೇನಿವೆ ಅಂತಂದರೆ, ಈಗ ಆಸ್ಪತ್ರೆ ಆಡಳಿತಾಧಿಕಾರಿ ಆಗಿರುವ ಮಾನೆ ಏನಿದ್ದಾರೆ, ಅವರು ಪ್ಲಂಬರ್ ಆಗಿ ಆಸ್ಪತ್ರೆಗೆ ಬಂದಿದ್ರು ಅಂತ ನನಗೆ ಗೊತ್ತಿಲ್ಲ. ಅವರು ಎಜುಕೇಟೆಡು ಅಲ್ಲ ಅಂತ ಹೇಳಲಾಗ್ತಾ ಇದೆ. ಅವರು ಈಗೆಲ್ಲ ಮಾಡ್ತಾ ಇರುವುದು you see that political ರಾಜಕೀಯ ಶಕ್ತಿಯಿಂದ ಅಂತ ಮಾತನಾಡಲಾಗ್ತಾ ಇದೆ. ಅವರ ಹಿಂದೆ ಸಚಿವರಾಗಿರುವ ಗೋಪಾಲಯ್ಯ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾನು ಆ ಯಾವ ಆರೋಪ ಇದೆಯೋ ಅದನ್ನು ಮಾತ್ರ ಹೇಳ್ತೀನಿ. ನಾನು ಈಗಲೂ ಕೂಡ ಗೋಪಾಲಯ್ಯನವ್ರನ್ನ ದೂರ, ಮೋದಿಯವರನ್ನ ದೂರ. ಅದು ನಾನು ತನಿಖಾ ವರದಿಗಳನ್ನ ಮಾಡ್ತಾ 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 ಅದೆಲ್ಲ ಹೊರಗಡೆ ಗೊತ್ತಾಗಬೇಕು. ಹಾಗಿದ್ರೆ ಗೋಪಾಲಯ್ಯನವರು ಇದ್ದರೆ ಅವರ ಆಸಕ್ತಿ ಏನು ಅದಕ್ಕೆ?
ರಿಯಲ್ ಎಸ್ಟೇಟ್. ಇನ್ನು ಯಾರೋ ಹೇಳ್ತಾ ಇದ್ರು, ಇವನ್ ಸುಭಾಷ್ ಮೋದಿಯವರು ಕೂಡ ಈ ಜಾಗ ಏನು ಇಟ್ಕೊಂಡಿರಲ್ಲ, ಅದನ್ನು ಸರ್ಕಾರಕ್ಕೆ ಹೇಗೋ ಮಾರಾಟ ಮಾಡ್ತಾರೆ ಅನ್ನುವ ಆರೋಪಗಳು. ಈ ಆರೋಪಕ್ಕೂ ನಾವು ಸುಭಾಷ್ ಮೋದಿ ಅವರಿಂದ ಉತ್ತರ ಪಡಿಬೇಕಾಗಿದೆ. ನನಗೆ ಗೊತ್ತಿಲ್ಲ ಈ ನಿಜ ಅಂತ. ಅವರು ಇದನ್ನು ಒಂದು ರಿಯಲ್ ಎಸ್ಟೇಟ್ ಆಗಿ ಒಂದು ಬಳಸಿ ಅದನ್ನು ಮಾರಾಟ ಮಾಡಿದರೆ ಅದು ಡಾಕ್ಟರ್ MC ಮೋದಿಯವರಿಗೆ ಮಾಡುವ ಬಹುದೊಡ್ಡ ದ್ರೋಹ ಅವರ ಕುಟುಂಬದವರು ಅಂತ ಹೇಳ್ತೀನಿ. They should not do it. ಯಾಕೆಂದರೆ ಅದನ್ನು ಬೆಳೆಸ್ಕೊಂಡು ರಿಯಲ್ ಎಸ್ಟೇಟ್ ಉದ್ಯಮ ಅಲ್ಲ, ಕನಸುಗಳು ಇಂಪಾರ್ಟೆಂಟು. ಅವ್ರು ಏನೋ ಒಂದು ಸೇವೆಯನ್ನು ಡಾಕ್ಟರ್ MC Modi ಮಾಡ್ತಿದ್ರು, ಆ ಸೇವೆ ಅನ್ನೋದು ಬಹಳ ಮುಖ್ಯವಾದ. ಅದನ್ನು ಉಳಿಸಿಕೊಂಡು ಹೋಗೋದಕ್ಕೆ ಅವರು ಕುಟುಂಬದವರು ಸಾಧ್ಯ ಆಗ್ತದೆ, ಅದು ಕೃತಜ್ಞತೆ. ಅವರು ಆ ಇಡೀ ಮೋದಿ ಟ್ರಸ್ಟ್ಗೆ ಉತ್ತರಾಧಿಕಾರಿ ಆಗೋದಕ್ಕೆ ಅನರ್ಹರು ಅಂತಲೇ ಅಂತಿಲ್ಲ. ಅವರು ಉತ್ತರಾಧಿಕಾರಿ ಆಗೋದಕ್ಕೆ ಕನಸು ಮುಂದೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲ. ಎಂಥ ಸುಂದರವಾದ ಜಾಗ ಕಣಿ. ಅದ್ರ ಜೊತೆಗೆ ಸಹಕಾರ ನಗರದಲ್ಲಿ ಎಷ್ಟೋ ಎಕರೆ ಜಾಗ ಇದೆ ಅಂತ ಯಾರೋ ನನಗೆ ಹೇಳ್ತಿದ್ರು, ದಾವಣಗೆರೆಯಲ್ಲಿ ಇದೆ ಅಂತಿದ್ರು. ಅದಕ್ಕೆ ಯಾಕಾಗಿ ಮಾಡಿದ್ದವರು ಅಲ್ವಾ ಯೋಚನೆ ಮಾಡೋಕೆ. ಆದರೆ ನನಗೊಂದು ಕುತೂಹಲ ಇದೆ, ಅಥವಾ ನನ್ನ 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 ನಾನು ಅದನ್ನು ಇನ್ನೊಂದು ರೀತಿ ಹೇಳ್ಬೋದು. ಡಾಕ್ಟರ್ MC Modi ತಮ್ಮ ಟ್ರಸ್ಟನ್ನು ಯಾಕೆ, ಅವರೊಬ್ಬರೇ ಟ್ರಸ್ಟಿ ಆಗಿದ್ದರು ಭಾಳ ಕಾಲ. ಅದಾದಮೇಲೆ ಆ ಟ್ರಸ್ಟ್ನಲ್ಲಿ ತನ್ನ ಮಗ ಮತ್ತು ಸೊಸೆಯನ್ನು ಸೇರಿಸ್ಕೊಂಡ್ರು. ಇದನ್ನು ಒಂದು ಕುಟುಂಬದ ಟ್ರಸ್ಟ್ ಆಗಿ ಯಾಕೆ ಇಡಬೇಕಾಗಿತ್ತು? ತಾನೊಬ್ಬ ಬೇರೆ ಜನರನ್ನು ಸೇರಿಸ್ಬೋದಾಗಿತ್ತಲ್ವಾ? ನಾನು ಹೇಗೆ ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತಾರೋ, ಟ್ರಸ್ಟ್ಗಳು ಕೇವಲ ಒಬ್ಬ ಕುಟುಂಬದ ಹೆಸರಿನಲ್ಲಿ ಇರೋದಕ್ಕೆ ನನ್ನ ವಿರೋಧ ಇದೆ. ಸಮಾಜದಲ್ಲಿ ಒಳ್ಳೆ ಜನ ಇದ್ದಾರೆ, ಸೇವಾ ಮನೋಭಾವದ ಜನ ಇದ್ದಾರೆ, ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ದುಷ್ಟರಲ್ಲ, ಎಲ್ಲರೂ ಭ್ರಷ್ಟರಲ್ಲ. ಅಂಥ ವ್ಯಕ್ತಿಯನ್ನು MC Modi ಆಯ್ಕೆ ಮಾಡಿ ತಮ್ಮ ಟ್ರಸ್ಟ್ಗೆ ಹಾಕಿಕೊಂಡಿದ್ರೆ ಆ ಟ್ರಸ್ಟ್ ಇವತ್ತು ಈ ಹಂತಕ್ಕೆ ಹೋಗ್ತಿರ್ಲಿಲ್ಲ. ಆದರೆ ಆ ಹಂತಕ್ಕೆ ತಲುಪಿಸಲಾಗಿದೆ. ಸೊ ನಾನು ಹೇಳಿದಲ್ವಾ, ಇದರ ನಾಯಕರು ಖಳನಾಯಕರು ಯಾರು? ಇದು ನನ್ನ ಮುಂದಿರುವ ಪ್ರಶ್ನೆ. ಇಡೀ ಈ ಆಸ್ತಿಯನ್ನು ಉಳಿಸುವುದು ಹೇಗೆ? ಇದು ನನ್ನ ಮುಂದಿರುವ ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಮೋದಿಯವರ ಕನಸನ್ನು ಸಾಕಾರಗೊಳಿಸುವುದು ಹೇಗೆ? ಅದಕ್ಕೆ ಯಾರ್ಯಾರು ಮಾಡ್ತಾರೆ? ಭೂಮಿ ಪರಭಾರ ಯಾರಂತೆ ನೋಡ್ಕೊಳ್ತೇವೆ. ಇದು ನನ್ನ ಪ್ರಶ್ನೆಗಳು. ಇದನ್ನು ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಇದು ಇವತ್ತಿನ ಮೊದಲ ಪ್ರಾಸ್ತಾವಿಕ ಎಪಿಸೋಡ್. ಖಳನಾಯಕರು ಇದ್ದಾರೆ, ನಾಯಕರು ಯಾರೋ ಗೊತ್ತಿಲ್ಲ. Okay, will meet again in next episode. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.